ಎಲ್ರಿಗೂ ನಮಸ್ಕಾರಗಳು. ಪ್ರೀತಿಯ ಕಾರ್ಮಿಕ ಸಹೋದರರು ಮತ್ತು ಸಹೋದರಿಯರೇ, ಮೇ ಒಂದರ ಕಾರ್ಮಿಕ ದಿನಾಚರಣೆ ದಿನ ನಿಮ್ಮ ಶ್ರಮವನ್ನು, ಸಮರ್ಪಣೆಯನ್ನು ಮತ್ತು ತ್ಯಾಗಮಯ ಸೇವೆಗಳನ್ನು ಗೌರವಿಸುವ ಸಂದರ್ಭವಾಗಿದೆ. ಈ ದಿನದಂದು ನನ್ನ ಹೃದಯಪೂರ್ವಕ ಅಭಿನಂದನೆಗಳು ಮತ್ತು ಗೌರವವನ್ನು ನಿಮಗೆ ಅರ್ಪಿಸುತ್ತೇನೆ. ನೀವು ಕಟ್ಟುವ ಕಟ್ಟಡಗಳು, ನಿರ್ಮಿಸುತ್ತಿರುವ ಕಾರ್ಖಾನೆಗಳು, ಸಾಗಿಸುವ ಬೃಹತ್ ಯೋಜನೆಗಳು ಎಲ್ಲದರಲ್ಲೂ ನಿಮ್ಮ ಶ್ರಮದ ಹೆಜ್ಜೆ ಗುರುತನ್ನು ಮೂಡಿಸಿದೆ. ನಿಮ್ಮ ದುಡಿಯುವ ಶಕ್ತಿಯಿಂದಲೇ ನಮ್ಮ ರಾಷ್ಟ್ರದ ಪ್ರಗತಿ ಸಾಧ್ಯ. ಪ್ರತಿಯೊಬ್ಬ ಕಾರ್ಮಿಕರಿಗೂ ಸಮಾನ ಹಕ್ಕು, ಗೌರವ ಮತ್ತು ಉತ್ತಮ ಜೀವನದ ಅವಕಾಶವನ್ನು ನೀಡಲು ಸದಾ ಪ್ರಯತ್ನಿಸೋಣ. ನೀವು ಆರೋಗ್ಯವಂತರಾಗಿರಿ, ಸುಖಮಯ ಜೀವನವನ್ನು ಹೊಂದಿರಿ ಎಂದು ಹಾರೈಸುತ್ತೇನೆ. ಜೈ ಭಾರತ್. ಧನ್ಯವಾದಗಳು.